ಸಿನಿಮಾ ತುಂಬ ಚೆನ್ನಾಗಿದೆ. ಈಗಿನ ಟ್ರೆಂಡ್ ಏನಂದ್ರೆ ಎಲ್ಲರೂ ಕಂಟೆಂಟು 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 ಅಂತಾರೆ. ಯಾವುದೋ ಮಲಯಾಳಂ ಸಿನಿಮಾ ಆಗ್ಬೋದು, ತೆಲುಗು ಸಿನಿಮಾ ಆಗ್ಬೋದು, ಕಂಟೆಂಟ್ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲೂ ಓಡಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲ ಓಡುತ್ತೆ. ಆ ಕಂಟೆಂಟು ಈ ಸಿನಿಮಾದಲ್ಲಿದೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ನೀವು ಸಿನಿಮಾ ನೋಡಬೇಕು. ಆ ಎಕ್ಸ್ಪೀರಿಯನ್ಸ್ನ ನಿಮ್ಗೆ ಇಲ್ಲಿ ಬಂದು ನೋಡಿದ್ರೇ ಗೊತ್ತಾಗುತ್ತೆ. ಮ್ಯೂಸಿಕ್ ಆಗ್ಬೋದು, ಮ್ಯೂಸಿಕ್ ಅದ್ಭುತವಾಗಿದೆ. ಈ ಸಿನಿಮಾ ಏನಂದರೆ ಕಂಪ್ಲೀಟ್ ಪ್ಯಾಕೇಜ್ ಇದೆ. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಮತ್ತು ತಂದೆ ಮಗನ ಬಾಂಧವ್ಯ, ಅದೊಂದು ಸಾಂಗ್ ಇದೆ. ಆ ಸಾಂಗ್ ಎಲ್ಲೂ ಯೂಟ್ಯೂಬಲ್ಲಿ ಎಲ್ಲೂ ಬಿಟ್ಟಿಲ್ಲ ಸಿನಿಮಾ ತಂಡದವರು. ಅದನ್ನು ನೀವು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಆ ಸಾಂಗ್, ಆ ತೂಕ ಏನಿದೆ, ತಂದೆ ಮಗನ ಬಾಂಧವ್ಯನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಕಂಪ್ಲೀಟ್ ಒಂದು ಹಳ್ಳಿ ಸೊಬಗು ಏನಿದೆ, ನಮ್ಮ ಈ ಹೊಸಕೋಟೆ ಭಾಗದಲ್ಲಿ ತೆಗ್ದಿದ್ದಾರಂತೆ ಸಿನಿಮಾ. ತುಂಬ ಸಖತ್ತಾಗಿ ತೆಗ್ದಿದ್ದಾರೆ. ಹೊಸಕೋಟೆ ಭಾಗದಲ್ಲಿ ಏನು ಹಳ್ಳಿ, ಏನು ಹಳೆ, ಆ ಹಳೆ ಸೊಬಗು ಏನಿತ್ತು, ಹಳೆ ಪಿಕ್ಚರ್ಗಳು ನೀವು ನೋಡಿದ್ರೆ ಹೆಂಗಿತ್ತು, ಅದೇ ಥರವಾಗಿ ತೆಗ್ದಿದ್ದಾರೆ. ತುಂಬ ಸಖತ್ತಾಗಿ ತೆಗ್ದಿದ್ದಾರೆ. ಬಂದು ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ಈ ಸಿನಿಮಾ ನೋಡಬೇಕಾಗಿ ಕೇಳ್ಕೊಂತ ಇದ್ದೀನಿ.